Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ KAS ಪೂರ್ವಭಾವಿ ಪರೀಕ್ಷೆಯ ಪರೀಕ್ಷಾ ಸರಣಿ 2024 ಈ ವಿಷಯದ ಕುರಿತು ಚರ್ಚೆ ಮಾಡೋಣ. join2learn app ಮತ್ತು ಜಾಯಿನ್ ಟು ಲರ್ನ್ನ ಜಾಲತಾಣದಲ್ಲಿ ಜೂನ್ 21ರಿಂದ KAS prelims ಪರೀಕ್ಷೆಗೆ ಒಂದು ಪರೀಕ್ಷಾ ಸರಣಿ ಆರಂಭ ಆಗ್ತಾ ಇದೆ. ಸೊ ತಮಗೆ ಜಾಯಿನ್ ಆಗೋಕೆ ಜೂನ್ 20 ಕಡೆಯ ದಿನಾಂಕ ಇರುತ್ತೆ. ಜೂನ್ 20ರ ಒಳಗಾಗಿ ಜಾಯಿನ್ ಆಗೋಕೆ ಅವಕಾಶ ಇರುತ್ತೆ. ಈ ಒಂದು ಪರೀಕ್ಷಾ ಸರಣಿ ಏನಿದೆ, ಇದು ಆಸ್ ಪರ್ KPSCಯ KAS ಪ್ರಿಲಿಮ್ಸ್ನ ಸಿಲೆಬಸ್ ಮತ್ತು ಪ್ಯಾಟರ್ನ್ ಪ್ರಕಾರ ಇರುತ್ತೆ. ಇಲ್ಲಿ ಎರಡು ಪತ್ರಿಕೆಗಳಿರುತ್ತೆ, ಪತ್ರಿಕೆ 1 ಹಾಗೂ ಪತ್ರಿಕೆ 2. ಈ ಪತ್ರಿಕೆ 1ರಲ್ಲಿ ಎರಡು ಸೆಕ್ಷನ್ಸ್ ಬರುತ್ತೆ. ಫಸ್ಟ್ ಸೆಕ್ಷನ್ ಅಲ್ಲಿ ಸಿಲೆಬಸ್ನಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ವಿಷಯಗಳನ್ನ ಒಳಗೊಂಡಂತೆ ಸಾಮಾನ್ಯ ಅಧ್ಯಯನ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಕರೆಂಟ್ ಅಫೇರ್ಸ್ ಅನ್ನ ಇಲ್ಲಿ ಕೊಟ್ಟಿದ್ದಾರೆ, ನ್ಯಾಷನಲ್ ಅಂಡ್ ಇಂಟರ್ನ್ಯಾಷನಲ್ ಇಂಪಾರ್ಟೆನ್ಸ್ ಇರುವಂತಹ ಕರೆಂಟ್ ಅಫೇರ್ಸ್. ಸೊ ಅದ್ರ ಮೇಲೆ 40 ಪ್ರಶ್ನೆಗಳನ್ನ ಅವರು ಕೇಳ್ತಾರೆ ಮತ್ತು 80 ಅಂಕಗಳು ಇರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕೊನೆ ಮಂತ್ನಲ್ಲಿ ನೀವು ಲಾಸ್ಟ್ ಮಂತ್ ಎಕ್ಸಾಮ್ ಪ್ರಿಪರೇಷನ್ ಅಲ್ಲಿ ಕರೆಂಟ್ ಅಫೇರ್ಸ್ಗೆ ಜಾಸ್ತಿ ಫೋಕಸ್ ಮಾಡೋಕೆ ರೀಸನ್ ಏನು ಅಂತಂದ್ರೆ, ಇಲ್ಲಿ 40 ಪ್ರಶ್ನೆಗಳು ಬರೋದೇ ರೀಸನ್ ಆಗುತ್ತೆ ಮತ್ತು 80 ಅಂಕಗಳು ಇರೋದ್ರಿಂದ ಇಲ್ಲಿ ಜಾಸ್ತಿ ಇಂಪಾರ್ಟೆನ್ಸ್ ಅನ್ನ ಕೊಡಬೇಕು. At least minimum 1 year current affairs ಅನ್ನ ತಾವು ಪರ್ಫೆಕ್ಟ್ ಆಗಬೇಕಾಗುತ್ತೆ. ಸೊ ಇದೇ ಪ್ಯಾಟರ್ನ್ ಅಲ್ಲಿ ಮಾಕ್ ಟೆಸ್ಟ್ ಅಲ್ಲೂ ಕೂಡ ಪ್ರಶ್ನೆಗಳು ಇರುತ್ತೆ. ಇನ್ನು ಎರಡನೇ ಸೆಕ್ಷನ್ ಅಲ್ಲಿ ಮಾನವಿಕ ಶಾಸ್ತ್ರ ಅಂದ್ರೆ ಹ್ಯೂಮ್ಯಾನಿಟೀಸ್ ಅಂತ ಕೊಟ್ಟಿದ್ದಾರೆ. ಸೊ ಹ್ಯೂಮ್ಯಾನಿಟೀಸ್ ಅಂತಂದ್ರೆ ಇಲ್ಲಿ ಹಿಸ್ಟ್ರಿ ಇರ್ಬೋದು, ಜಿಯೋಗ್ರಫಿ, ಕಾನ್ಸ್ಟಿಟ್ಯೂಷನ್, ಎಕನಾಮಿಕ್ಸ್, ಆ ಒಂದು ಪಾರ್ಟ್ ನಲ್ಲಿ ಪ್ರಶ್ನೆಗಳನ್ನ ಇಲ್ಲಿ ಕೇಳ್ತಾರೆ. ಇನ್ನು ಪತ್ರಿಕೆ 2ರಲ್ಲಿ ಏನ್ ಮಾಡ್ತಾರೆ, ಸೆಕ್ಷನ್ 1ರಲ್ಲಿ ಇಲ್ಲಿ ಕೂಡ 3 ಸೆಕ್ಷನ್ ಬರುತ್ತೆ. ರಾಜ್ಯದ ಪ್ರಾಮುಖ್ಯತೆಗೆ ಸಂಬಂಧಿಸಿದಂತೆ ಸಾಮಾನ್ಯ ಅಧ್ಯಯನ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಕರ್ನಾಟಕದ್ದು ಎಕನಾಮಿಕ್ ಸರ್ವೆ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಕರ್ನಾಟಕ ರಿಲೇಟೆಡ್ ಕರೆಂಟ್ ಅಫೇರ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನ join2learn ನಲ್ಲಿ ನಾವು ಆಲ್ರೆಡಿ ಕವರ್ ಮಾಡಿದ್ದೀವಿ ಕರೆಂಟ್ ಅಫೇರ್ಸ್ ಸೆಕ್ಷನ್ ಅಲ್ಲಿ. ಇನ್ನು ಎರಡನೇ ಸೆಕ್ಷನ್ ಅಲ್ಲಿ ಏನ್ ಮಾಡ್ತಾರೆ, ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಮತ್ತು ಎನ್ವಿರಾನ್ಮೆಂಟ್ ಮೇಲೆ, ಪರಿಸರ ಮತ್ತು ಪರಿಸರ ವಿಜ್ಞಾನದ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ. ಇನ್ನು ಮೂರನೇ ಸೆಕ್ಷನ್ ಅಲ್ಲಿ ಸಾಮಾನ್ಯ ಮನೋಸಾಮರ್ಥ್ಯದ ಮೇಲೆ, ಜನರಲ್ ಮೆಂಟಲ್ ಎಬಿಲಿಟಿ ಮೇಲೆ ಕೂಡ ಪ್ರಶ್ನೆಗಳನ್ನ ಇಲ್ಲಿ ಕೇಳ್ತಾರೆ. ಸೊ ಎರಡೂ ಪೇಪರ್ನಲ್ಲಿ 100-100 ಪ್ರಶ್ನೆಗಳಿರುತ್ತೆ ಮತ್ತು 200 200 ಟೋಟಲ್ ಆಗಿ 400 ಮಾರ್ಕ್ಸ್ಗೆ ತಮಗೆ ಎಕ್ಸಾಮ್ ಇರುತ್ತೆ. ಸೊ ಆಲ್ಮೋಸ್ಟ್ ನೀವು 50% ಸ್ಕೋರ್ ಮಾಡಿದ್ರು ಕೂಡ, ಸೊ ಔಟ್ ಆಫ್ 400ಗೆ ಸೊ ಮೋರ್ ದನ್ 200, 210, 220 ವರೆಗೂ ಕೂಡ ತಾವು ಮಾಡಿದ್ರೆ, ಸೊ ತಾವು ಯಾವುದೇ ಕೆಟಗರಿ ಇದ್ರೂ ಕೂಡ ಇನ್ಕ್ಲೂಡಿಂಗ್ ಜನರಲ್ ಮೆರಿಟ್ ಅಲ್ಲೂ ಕೂಡ ತಮಗೆ ಮೇನ್ಸ್ಗೆ ಅವಕಾಶ ಸಿಗುವಂತಹ ಸಾಧ್ಯತೆ ಇರುತ್ತೆ. ಸೊ ತಮ್ಮ ಟಾರ್ಗೆಟ್ ಎಷ್ಟಿರಬೇಕು, ಮೋರ್ ದೆನ್ 50% ನಾವು ಸ್ಕೋರ್ ಮಾಡಬೇಕು.
ಸೊ ಔಟ್ ಆಫ್ 400ಗೆ ಸೊ ನಾವು 200, 210, 220ವರೆಗೂ ಕೂಡ ನಾವು ಟಾರ್ಗೆಟ್ ಅನ್ನ ಸೆಟ್ ಮಾಡ್ಕೋಬೇಕಾಗತ್ತೆ. ಸೊ ಅದ್ರ ಮೇಲೆ ಕೂಡ ನಮಗೆ ಸೊ ಒಂದು ಬರೆಯೋಕೆ ಅವಕಾಶ ಇರುತ್ತೆ. ಬಟ್ ನಮಗೆ ರಿಸರ್ವೇಶನ್ ಏನಿರುತ್ತಲ್ಲ, ಅದು ನಮ್ಮ ಬ್ಯಾಕ್ ಸಪೋರ್ಟ್ ಇದ್ದಂಗೆ. ಬಟ್ ನಮ್ಮ ಟಾರ್ಗೆಟ್ ಎಷ್ಟಿರಬೇಕು? 220ವರೆಗೂ ಕೂಡ ತಮ್ಮ ಟಾರ್ಗೆಟ್ ಇರಬೇಕಾಗತ್ತೆ. ಮತ್ತು ಈ ಪರೀಕ್ಷಾ ಸರಣಿಯ ವಿಶೇಷತೆ ಏನು? ಈಗ ಏನು join 2 learn ಅಲ್ಲಿ ಏನು ಟೆಸ್ಟ್ ಸೀರೀಸ್ ಅನ್ನ ನಾವು ಮಾಡ್ತಾ ಇದ್ದೀವಿ, ಇದರ ಒಂದು ವಿಶೇಷತೆಗಳು ಏನು ಅಂತಂದ್ರೆ, ಇಲ್ಲಿ ಟೋಟಲ್ ಆಗಿ ತಮಗೆ 10 ಮಾಕ್ ಟೆಸ್ಟ್ ಬರುತ್ತೆ. ಸೊ ಈಚ್ ಪೇಪರ್ನಲ್ಲಿ ತಮಗೆ 100 ಪ್ರಶ್ನೆಗಳಿರುತ್ತೆ. ಟೋಟಲ್ ಆಗಿ 10 ಮಾಕ್ ಟೆಸ್ಟ್ ಇರುತ್ತೆ. ಪತ್ರಿಕೆ ಒಂದರಲ್ಲಿ 5 ಮಾದರಿ ಪರೀಕ್ಷೆಗಳಿರುತ್ತೆ, ಪತ್ರಿಕೆ ಎರಡರಲ್ಲಿ 5 ಮಾದರಿ ಪರೀಕ್ಷೆಗಳು. ಟೋಟಲ್ ಆಗಿ ತಮಗೆ 10 ಮಾಕ್ ಟೆಸ್ಟ್ ಬರುತ್ತೆ. ಸೊ ಟೋಟಲ್ ಆಗಿ 1000 ಕ್ವಶನ್ಸ್ಗಳು ತಮಗೆ ಇಲ್ಲಿ ಕವರ್ ಆಗುತ್ತೆ. ಟೋಟಲ್ ಆಗಿ ಎರಡು ಪೇಪರ್ ಸೇರಿ 1000 ಪ್ರಶ್ನೆಗಳಿಗೆ ತಮಗೆ ಪ್ರಾಕ್ಟೀಸ್ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಆಸ್ ಪರ್ KPSCಯ ಸಿಲೆಬಸ್ ಪ್ರಕಾರನೇ ಈ ಒಂದು ಟೆಸ್ಟ್ ಸೀರೀಸ್ ಇರುತ್ತೆ. ಪ್ರತಿ ಪರೀಕ್ಷೆಯ ನಂತರ ತಮಗೆ ವಿವರಣೆ ಸಹಿತ ಉತ್ತರ ಪತ್ರಿಕೆ, ಆನ್ಸರ್ ಶೀಟ್ ಕೂಡ ತಮಗೆ ಅವೈಲೇಬಲ್ ಇರುತ್ತೆ with key answers and explanation. ಮತ್ತು ಪ್ರತಿ ಪರೀಕ್ಷೆಯ ನಂತರ ತಮಗೆ ಆಲ್ ಕರ್ನಾಟಕ ರ್ಯಾಂಕ್ ಕೂಡ ತಮಗೆ ಇಲ್ಲಿ ಅವೈಲೇಬಲ್ ಇರುತ್ತೆ. So for example, so each test ಅನ್ನ ಯಾರಾದ್ರೂ 100 ಸ್ಟೂಡೆಂಟ್ಸ್ ಬರೀತಾ ಇದ್ದಾರೆ ಅಂತ ಅನ್ಕೊಳ್ಳೋಣ. ಸೊ ಈಚ್ ಟೆಸ್ಟ್ ಅನ್ನ 100 ಸ್ಟೂಡೆಂಟ್ಸ್ ಬರೀತಾ ಇದ್ದಾರೆ ಅಂದ್ರೆ 100 ಸ್ಟೂಡೆಂಟ್ಸ್ ಅಲ್ಲಿ ತಮ್ಮದು ರ್ಯಾಂಕ್ ಎಷ್ಟು ಬರ್ತಾ ಇದೆ ಅಂತ ಕೂಡ ಗೊತ್ತಾಗುತ್ತೆ. ಸೊ ಔಟ್ ಆಫ್ 100 ಮೆಂಬರ್ಸ್ ತಮ್ಮದು ರ್ಯಾಂಕ್ ಎಷ್ಟು, 10 ಇದೆಯಾ, 20 ಇದೆಯಾ ಅಂತ ಕೂಡ ಗೊತ್ತಾಗುತ್ತೆ. ಮತ್ತು ತಮ್ಮ ಒಂದು ಡ್ಯಾಶ್ ಬೋರ್ಡ್ ನಲ್ಲಿ ಡಿಫಿಕಲ್ಟಿ ಲೆವೆಲ್ ಮತ್ತು ಈಸಿ ಲೆವೆಲ್ ಬಗ್ಗೆ ಕೂಡ ತಮಗೆ ಕಂಪ್ಯಾರಿಸನ್ ಸಿಗುತ್ತೆ. ಮತ್ತು ತಾವು ಎಷ್ಟು ಬಾರಿ ಬೇಕಾದ್ರೂ ಕೂಡ, ಸೊ ಈ 10 ಮಾಕ್ ಟೆಸ್ಟ್ಗಳನ್ನ ಎಷ್ಟು ಬಾರಿ ಬೇಕಾದ್ರೂ ಕೂಡ ರೀ ಅಟೆಂಡ್ ಮಾಡಬಹುದು. ರೀ ಅಟೆಂಡ್ ಮಾಡೋಕೆ ಅವಕಾಶ ಇರುತ್ತೆ. ಒಂದು ಕ್ವಿಕ್ ಆಗಿ ರಿವಿಷನ್ ಮಾಡ್ಕೊಳ್ಳೋಕೆ ಇಲ್ಲಿ ಅವಕಾಶ ತಮಗೆ ಇರುತ್ತೆ. ರೀ ಅಟೆಂಡ್ ಮಾಡಿದ್ರೆ ಒಂದು ರಿವಿಷನ್ ಆಗುತ್ತೆ. ಯಾಕೆ ಕೊನೆ ಮೂಮೆಂಟ್ ನಲ್ಲಿ ಈ ಒಂದು ಪರೀಕ್ಷಾ ಸರಣಿ ತಮಗೆ ಇಂಪಾರ್ಟೆಂಟ್ ಆಗುತ್ತೆ, ಯಾಕೆ ಮಾಡಬೇಕು ಅಂತಂದ್ರೆ ನಿಮ್ಮ ರಿಯಲ್ ಎಕ್ಸಾಮ್ ನಲ್ಲಿ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋದು ಕೂಡ ತಮಗೆ ಐಡಿಯಾ ಬರುತ್ತೆ. ಸೊ ಡೈರೆಕ್ಟ್ ಆಗಿ ಈ ಪ್ರಶ್ನೆಗಳು ಬರ್ದೇ ಇರಬಹುದು, ಬಟ್ ತಮಗೆ ಒಂದು ಐಡಿಯಾ ಬಿಲ್ಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಸ್ಟೇಟ್ಮೆಂಟ್ ಬೇಸ್ಡ್ ಪ್ರಶ್ನೆಗಳನ್ನ ಕೇಳ್ತಾರ, ಮ್ಯಾಚ್ the following ತರ ಕೇಳ್ತಾರ, ಅಥವಾ all of the above, none of the above ಈ ರೀತಿ ಕೂಡ ಪ್ರಶ್ನೆಗಳನ್ನ ಕೇಳ್ತಾರ. ಒಂದು ಐಡಿಯಾ ಬರುತ್ತೆ, ರಫ್ ಆಗಿ ತಮಗೆ ಐಡಿಯಾ ಬರುತ್ತೆ. ಎಸ್ಪೆಷಲಿ ಯಾರು ಸೆಲ್ಫ್ ಸ್ಟಡಿಯನ್ನ ಮಾಡ್ತಾ ಇದ್ದೀರಾ, ಎಲ್ಲೂ ಕೂಡ ಕೋಚಿಂಗ್ ಹೋಗದೆ, ಎಲ್ಲೂ ಕೂಡ ಟಿಲ್ ಟುಡೇ ಎಲ್ಲೂ ಕೂಡ ಮಾಕ್ ಟೆಸ್ಟ್ ಅನ್ನ ಬರೀದೆ ಸೆಲ್ಫ್ ಸ್ಟಡಿಯನ್ನ ಯಾರು ಮಾಡ್ತಾ ಇದ್ದೀರಾ, ಮನೆಯಲ್ಲಿ ಕುಳಿತು ಅಥವಾ ತಮ್ಮ ನೇಟಿವ್ ಪ್ಲೇಸಸ್ ನಲ್ಲಿ ಕುಳಿತು ಯಾರು ಸ್ಟಡಿ ಮಾಡ್ತಿದ್ದೀರಾ ಅವರಿಗೆ ಒಳ್ಳೆ ಪ್ಲಾಟ್ಫಾರ್ಮ್ ಆಗುತ್ತೆ ತಮಗೆ ಮಾಕ್ ಬರೆಯೋಕೆ. ಇನ್ನು ಸರಿಯಾದ ಸಮಯ ನಿರ್ವಹಣೆಯೊಂದಿಗೆ ಅಂದ್ರೆ ಸೊ ನಾವು ಎಷ್ಟು ಟೈಮ್ ತಗೋತಾ ಇದ್ದೀವಿ, ಈ ಎವ್ರಿ ಪೇಪರ್ ಅನ್ನ ಕಂಪ್ಲೀಟ್ ಮಾಡ್ಕೊಳ್ಳೋಕೆ ಎಷ್ಟು ಟೈಮ್ ಅನ್ನ ತಗೋತಾ ಇದ್ದೀವಿ ಅಂತ ಕೂಡ ತಮಗೆ ಈ ಒಂದು 10 ಮಾಕ್ ಅಲ್ಲಿ ಗೊತ್ತಾಗುತ್ತೆ. ಸಮಯ ನಿರ್ವಹಣೆಯೊಂದಿಗೆ ಪರೀಕ್ಷೆ ಬರೆಯೋಕೆ ಅಭ್ಯಾಸ ಕೂಡ ತಮಗೆ ಆಗುತ್ತೆ. ಮತ್ತು ಯಾವ ವಿಷಯದಲ್ಲಿ ನಮಗೆ ಹೆಚ್ಚಿಗೆ ಜ್ಞಾನ ಇದೆ, ಫಾರ್ ಎಕ್ಸಾಂಪಲ್ ಸೊ ರಾಂಗ್ ಆಗಿರೋದು, ಈಗ 100 ಪ್ರಶ್ನೆ ಇದೆ, 100 ಪ್ರಶ್ನೆಗಳಲ್ಲಿ ಹಿಸ್ಟ್ರಿಯಲ್ಲಿ ರಾಂಗ್ ಆಗ್ತಾ ಇದೆ ಅಥವಾ ಹ್ಯುಮ್ಯಾನಿಟೀಸ್ನಲ್ಲಿ ರಾಂಗ್ ಆಗ್ತಾ ಇದೆ ಅಂದ್ರೆ ಹಾಗಾದ್ರೆ ನಾವು ಕರೆಂಟ್ ಅಫೇರ್ಸ್ ಪರ್ಫೆಕ್ಟ್ ಆಗಿದ್ದೀವಿ, ಹ್ಯುಮ್ಯಾನಿಟೀಸ್ನಲ್ಲಿ ಎಲ್ಲೋ ವೀಕ್ ಇದ್ದೀವಿ ಅಂತ ನಮಗೆ ಗೊತ್ತಾಗುತ್ತೆ. ಈ ರೀತಿ ಜಡ್ಜ್ಮೆಂಟ್ ತಗೊಳ್ಳೋಕ್ಕೂ ಕೂಡ ಅವಕಾಶ ಇದೆ.
ಯಾವ ವಿಷಯವನ್ನ ನಾವು ಇನ್ನೊಂದು ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಬೇಕು ಅಂತ ಕೂಡ ಈ ಒಂದು ಮಾಕ್ ಮೂಲಕ ತಮಗೆ ಗೊತ್ತಾಗುತ್ತೆ. ಮಾಕ್ ಟೆಸ್ಟ್ ಅನ್ನ ಬರೆದಾಗ ತಮ್ಮ ಸ್ಟ್ರಾಂಗ್ ಏರಿಯಾ ಮತ್ತು ವೀಕ್ ಏರಿಯಾ ಬಗ್ಗೆ ಕೂಡ ಇಲ್ಲಿ ಗೊತ್ತಾಗುತ್ತೆ. ಮತ್ತು ತಮ್ಮ ಎಲಿಮಿನೇಷನ್ ಮೆಥಡ್ ಅನ್ನ ಪ್ರಾಕ್ಟೀಸ್ ಮಾಡೋಕೆ ಅಥವಾ ನಾಲೆಡ್ಜಬಲ್ ಥಿಂಕಿಂಗ್ ಅನ್ನ ಇಲ್ಲಿ ಮಾಡೋಕೆ ಒಂದು ಅವಕಾಶ ಇರುತ್ತೆ. ರಿಯಲ್ ಎಕ್ಸಾಮ್ ನಲ್ಲಿ ಮಾಡೋಕ್ಕಾಗಲ್ಲ, because ಅಲ್ಲಿ ರಿಸ್ಕ್ ತಗೊಳಕ್ಕೆ ಕಷ್ಟ ಆಗುತ್ತೆ. ಸೊ ನೀವು ಮಾಕ್ ಅಲ್ಲಿ ಏನ್ ಮಾಡ್ಬೋದು, ಫಸ್ಟ್ ಟೈಮ್ ಮಾಕ್ ಅನ್ನ ಬರೆಯುವಾಗ, ಮಾಕ್ ಟೆಸ್ಟ್ ಅನ್ನ ಬರೆಯುವಾಗ ಏನ್ ಮಾಡ್ಬೋದು, ತಾವು ರಿಸ್ಕ್ ಅನ್ನ ತೆಗೆದುಕೊಂಡು ಎಲಿಮಿನೇಷನ್ ಮೆಥಡ್ ಅನ್ನ ಅಪ್ಲೈ ಮಾಡೋಕೆ ಅಥವಾ ಒಂದು ನಾಲೆಡ್ಜಬಲ್ ಥಿಂಕಿಂಗ್ ಅನ್ನ ಮಾಡೋಕೆ ಇಲ್ಲಿ ಅವಕಾಶ ಇರುತ್ತೆ. ಮತ್ತು ಋಣಾತ್ಮಕ ಅಂಕಗಳನ್ನ ಕಡಿಮೆ ಮಾಡ್ಕೊಳ್ಳೋಕ್ಕೂ ಕೂಡ ಒಂದು ಅಭ್ಯಾಸ ಮಾಡ್ದಂಗೆ ಆಗುತ್ತೆ. ಅಂದ್ರೆ ನೆಗೆಟಿವ್ ಮಾರ್ಕಿಂಗ್ ಇಂದ ಎಷ್ಟೊಂದು ಬಾರಿ ನಮ್ಮ ಸ್ಕೋರ್ ಏನಾಗುತ್ತೆ, ಬಹಳ ಕಮ್ಮಿ ಆಗುತ್ತೆ. ರಿಯಲ್ ಎಕ್ಸಾಮ್ ನಲ್ಲಿ ಒಳ್ಳೆ ಬರ್ದಿದೀವಿ ಅಂತ ಅನ್ಸುತ್ತೆ, ಒಳ್ಳೆ ಅಟೆಂಡ್ ಮಾಡಿದೀವಿ ಎಕ್ಸಾಮ್ ಅನ್ನ, ಬಟ್ ಹೊರಗಡೆ ಬಂದ್ಮೇಲೆ ಏನಾಗುತ್ತೆ, ನೆಗೆಟಿವ್ ಮಾರ್ಕಿಂಗ್ ಆಗ್ತಾ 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 ಏನಾಗುತ್ತೆ, ನಮ್ಮ ಮಾರ್ಕ್ಸ್ಗಳು ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಹಾಗಾಗಿ ಈ ನೆಗೆಟಿವ್ ಮಾರ್ಕಿಂಗ್ ಅನ್ನ ಎಷ್ಟು ಕಮ್ಮಿ ಮಾಡ್ಕೋಬೇಕು ಒಂದು ಜಡ್ಜ್ಮೆಂಟ್ ನಮಗೆ ಸಿಗುತ್ತೆ. ಮತ್ತು ಪ್ರತಿ ಪರೀಕ್ಷೆಯ ನಂತರ ಎಲ್ಲರ ಜೊತೆಗೆ ತಮಗೆ ರ್ಯಾಂಕ್ ಕೂಡ ಸಿಗೋದ್ರಿಂದ ಸೊ ರಿಯಲ್ ಕಾಂಪಿಟೇಷನ್ ಬಗ್ಗೆ ಕೂಡ ತಮಗೆ ಒಂದು ಅವೇರ್ನೆಸ್ ಬರುತ್ತೆ. ಸೊ ಅಂದಾಜು ಎಷ್ಟು ಸ್ಕೋರ್ ಆಗ್ತಾ ಇದೆ ಎಲ್ರದ್ದು ಅಂತ ಕೂಡ ಇಲ್ಲಿ ತಮಗೆ ಒಂದು ಅಂದಾಜು ಸಿಗುತ್ತೆ. ಸೊ ಇಷ್ಟು ತಮಗೆ ಈ ಒಂದು ಮಾಕ್ ಮೂಲಕ, ಮಾಕ್ ಸರಣಿ ಅಥವಾ ಪರೀಕ್ಷಾ ಸರಣಿ ಮೂಲಕ ತಮಗೆ ಬೆನಿಫಿಟ್ಸ್ಗಳಾಗಿರ್ಬೋದು, ಅಡ್ವಾಂಟೇಜಸ್ ಇರುತ್ತೆ. ಸೊ ತಮ್ಗೇನಾದ್ರೂ ಈ ಮಾಕ್ ಟೆಸ್ಟ್ ಸೀರೀಸ್ ಏನಿದೆ ನಿಮಗೆ ನೀಡಿತ್ತು ಅಂತಂದ್ರೆ, ತಾವೇನಾದ್ರೂ ಸೆಲ್ಫ್ ಸ್ಟಡಿಯನ್ನ ಮಾಡ್ತಾ ಇದ್ರೆ ಸೊ ತಾವು ಜಾಯ್ನ್ ಆಗ್ಬೋದು. ಜೂನ್ 20ನೇ ತಾರೀಕು ಜಾಯ್ನ್ ಆಗೋಕೆ ಕಡೆಯ ದಿನಾಂಕ ಇರುತ್ತೆ. join 2 learn ಆ್ಯಪ್ನಲ್ಲಿ ಮತ್ತು join 2 learn ಜಾಲತಾಣದಲ್ಲೂ ಕೂಡ ಈ ಮಾಕ್ ಟೆಸ್ಟ್ ಸೀರೀಸ್ ಅನ್ನ ತಾವು ಅಟೆಂಡ್ ಮಾಡಬಹುದು. ಸೊ ಆ್ಯಪ್ನ ಮತ್ತು ವೆಬ್ಸೈಟ್ನ ಲಿಂಕ್ ಅನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗಿರುತ್ತೆ. ಅಥವಾ ತಮ್ಮ ಮೊಬೈಲ್ನಲ್ಲಿ ಪ್ಲೇಸ್ಟೋರ್ಗೆ ಹೋಗಿ join 2 learn ಅಂತ ಹೇಳಿ ಸರ್ಚ್ ಮಾಡಿದ್ರೆ ಆ್ಯಪ್ ಕೂಡ ತಮಗೆ ಸಿಗುತ್ತೆ. ಸೊ ಟೋಟಲ್ ಆಗಿ 10 ಮಾಕ್ ಟೆಸ್ಟ್ ಸೀರೀಸ್ ಎಲ್ಲ ಸೇರಿ ಟೋಟಲ್ ಆಗಿ ತಮಗೆ 250 ರುಪೀಸ್ ಇಲ್ಲಿ ಫೀಸ್ ಇರುತ್ತೆ. 250 ರೂಪಾಯಿಗಳ ಒಂದು ಫೀಸ್ ಇರುತ್ತೆ. ಇದು ಕೂಡ ಸ್ಟೂಡೆಂಟ್ ಫೇವರ್ ಆಗಿರುತ್ತೆ. ಎಲ್ಲ ಸ್ಟೂಡೆಂಟ್ಸ್ಗಳ join 2 learn ಪ್ಲಾಟ್ಫಾರ್ಮ್ನಲ್ಲಿ ಪೋಲಿಂಗ್ ಆದ್ಮೇಲೆ ಸ್ಟೂಡೆಂಟ್ಸ್ಗಳ ಒಂದು ಪೋಲಿಂಗ್ ಆಧಾರದ ಮೇಲೆ ಈ ಒಂದು ಫೀಸ್ ಅನ್ನ ಇಲ್ಲಿ ಫಿಕ್ಸ್ ಮಾಡಲಾಗಿರುತ್ತೆ. ಸೊ ತಮ್ಗೇನಾದ್ರೂ ನೀಡಿತ್ತು, ತಮ್ಗೇನಾದ್ರೂ ಇದರ ಅಡ್ವಾಂಟೇಜ್ ಬೇಕಾಗಿತ್ತು ಅಂತಂದ್ರೆ ತಾವು ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.